ನಿಮ್ಮನ್ನು ನೋಡ್ಬೇಕು. ನೀವೆಲ್ಲ ಶ್ರೀರಾಮನ ದರ್ಶನಕ್ಕೆ ಹೋಗ್ತಾ ಇದ್ದೀರಿ. ನಿಮ್ಮಗಳ ಮುಖಾಂತರ ನೀವು ಹೋಗಿ ಬಂದಾದ್ಮೇಲೆ ಇಡೀ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಾವು ಬೆಳಗ್ಗೆ ಎಲ್ಲಿ ಎಲ್ಲಿ ಹೋಗ್ತೀರಿ, ಯಾರ ಹತ್ರ ಮಾತಾಡ್ತೀರಿ, ಕುತ್ಕೊಂತೀರಿ, ಎದ್ದೇಳ್ತೀರಿ, ಎಲ್ಲಾ ಕಡೆನೂ ರಾಮನ ಬಗ್ಗೆನೇ ನೀವು ಮಾತಾಡ್ಬೇಕು. ಕೇಶವ ಪ್ರಸಾದ್ ಅವರು, ಜಗದೀಶ್ ಹಿರೇಮಣಿಯವರವರು, ನಮ್ಮ ಈ ಎಲ್ಲ ಯಾತ್ರೆಯ ಸಂಚಾಲಕರು ನಿಮ್ಗೆ ಇದ್ರ ಇದ್ರವರೆಗೂ ಹೇಳಿದ್ದಾರೆ ಏನೇನು ಯಾವ ತರ ಇರಬೇಕು ಅಂತ ಹೇಳಿ. ಜಗದೀಶ್ ಹಿರೇಮಣಿ ಅಷ್ಟು ಹೇಳಿದಷ್ಟು ಹೇಳಲ್ಲ ನಾನು, ಯಾಕಂದ್ರೆ ನಿಮ್ಗೆ ಬೋರ್ ಹಾಕ್ಕೊಡ್ದು. ಮೊದಲನೇದಾಗಿ ನೀವು ಯಾವ್ಯಾವ ಬೋಗಿಗಳಲ್ಲಿ ಇದ್ದೀರಿ, ಯಾರ್ಯಾರ ಜೊತೆಲಿ ಹೋಗಿದ್ದೀರಿ, ಇಳಿದಾಗ ಮತ್ತೆ ಹತ್ತೋವಾಗ ನೀವೆಲ್ಲ ಜೊತೆಲಿ ಇದ್ದೀರ ಅನ್ನೋದನ್ನ ಗಮನಿಸ್ಕೊಂಡ್ರಿ ಫಸ್ಟ್. ಏನ್ ಹೇಳಿ, ನೀವೆಲ್ಲ ಜೊತೆಲಿದ್ದೀರಾ, ಜೊತೆಲಿ ಹತ್ತಿದ್ದೀರಿ, ಜೊತೆಲಿ ಇಳಿತೀರಿ, ಜೊತೆಲೇ ಹೋಗ್ತೀರಿ, ಬರ್ತೀರಿ, ಈ ಮಟ್ಟಕ್ಕಿರ್ಲಿ. ನೀವು ಹೋದಂತ ಸಂದರ್ಭದಲ್ಲಿ ನೀವು ಇಲ್ಲಿಂದ ಅಯೋಧ್ಯೆಗೆ ಹೋಗಿ ಮತ್ತೆ ವಾಪಸ್ ಬರೋವರೆಗೂ ನಿಮ್ಮ ರೈಲ್ವೆ ಬೋಗಿಗಳಲ್ಲಿ ಬೇರೆ ಯಾರು ಹತ್ತಲ್ಲ. ಈಗ ಸಾವಿರದ ನೂರು ನಮ್ಮ ರಾಮನ ಭಕ್ತರು ಏನು ಇದಿರಿ, ಇದರಲ್ಲಿ ಮುಕ್ಕಾಲ್ ಭಾಗ ಜನ ಟ್ರೈನಲ್ಲಿ ಈಗ ಮಲಗಿದ್ದಾರೆ. ಅವ್ರು ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನ ಸೇಫ್ಟಿಯಾಗಿ ನೋಡ್ಕೊಳ್ಳಂತವ್ರು ಯಾರು? ಯಾರು ನೋಡ್ಕೊಂತಾರೆ? ಮೊನ್ನೆ ನೀವು ಹಿರೇಮಣಿ ಸಾಹೇಬ್ರು ಹೇಳ್ತಾ ಇದ್ರು, ಅಲ್ಲೆಲ್ಲ ಹೋದಾಗ ಯಾರು ಹತ್ತಕ್ ಬಂದ್ರು ಅವಾಗ ಏನು ಆಯ್ತು ಅದು ಇದು ಅಂತ. ನಮಗ್ ಶಕ್ತಿ ಇದೆ, ತುಂಬಾನೇ ಶಕ್ತಿ ಇದೆ. ಅದಕ್ಕೆ ಚೈನಾದ ಬಾರ್ಡರ್ ಅಲ್ಲಿ ಅವ್ರ ಆಯುಧಗಳಲ್ಲಿ ಬಂದ್ರು ನಾವು ಮುಷ್ಟಿಗಳಲ್ಲೇ ಅವ್ರನ್ನ ಏನೇನ್ ಮಾಡಿದ್ರಿ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿದೆ. ನೀವು ಇವತ್ತೇನು ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ಹೋಗ್ತಾ ಇದ್ದೀರಿ, ನಮ್ಮ ಇಡೀ ದೇಶದಿಂದ ಎಲ್ಲ ಹಳ್ಳಿ ಹಳ್ಳಿಗಳಿಂದ ನಾವು ಹಳ್ಳಿಗಳ ಇಟ್ಕೆಯನ್ನ ಕೊಟ್ಟಿದ್ದೀರಿ, ಮಂದಿರವನ್ನ ಕಟ್ಟೋದಕ್ಕೆ ನಮ್ಮ ಕೈನಲ್ಲಾಗಿದ್ದು ಸಹಾಯ ಮಾಡಿದಿರಿ, ಎಲ್ಲ ಮಾಡಿ ನಿಮ್ಮೆಲ್ಲರ ಪಾಲು ನೀವೆಲ್ಲರೂ ಸಹಾಯ ಮಾಡಿರ್ತಕ್ಕಂಥದ್ದು ಅದು ಸಾವಿರಾರು ಕೋಟಿ ಹಣ ಆಗಿ ಇವತ್ತು ಇಡೀ ವಿಶ್ವದಲ್ಲೇ ಎಲ್ಲೂ ಇಲ್ಲ. ಇಡೀ ವಿಶ್ವದಲ್ಲೇ ಯಾವ ದೇವಸ್ಥಾನಕ್ಕೂ ಅಷ್ಟು ಜನ ಭಕ್ತರು ಹೋಗಿಲ್ಲ. ಈಗಾಗಲೇ ಐವತ್ತು ಲಕ್ಷ ಜನಕ್ಕೂ ಹೆಚ್ಚಿಗೆ ಈಗಾಗಲೇ ರಾಮ್ ಭಕ್ತರು ಅಲ್ಲಿ ಹೋಗಿದ್ದಾರೆ. ನೀವು ಕರ್ನಾಟಕದಲ್ಲೂ ನೋಡಿದಿರಿ, ರಾಮನ ಪ್ರತಿಷ್ಠಾಪನೆ ನಡಿಬೇಕಾದ್ರೆ ಇಲ್ಲಿ ಯಾವ್ಯಾವ ತರ ಕಳೆದ ಏಳು ತಿಂಗಳಿಂದನೂ ನೀವು ನೋಡ್ತಾ ಇದ್ದೀರಿ ಯಾವ್ಯಾವ ತರ. ಇವತ್ತು ವಿಧಾನಸೌಧದಲ್ಲಿ ಏನ್ ನಡೀತು ಅನ್ನೋದನ್ನು ಕೇಳಿದಿರಿ. ನೀವೆಲ್ಲ ಹೋಗಿ ಬಂದಿದ್ದಾದ್ಮೇಲೆ ನಾವೇನ್ ಹಿಂದೆ ಕಳ್ಕೊಂಡಿದ್ರಿ ಅದನ್ನ ಮತ್ತೆ ವಾಪಸ್ ತಗೊಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಇವತ್ತು ರಾಮ ಮಂದಿರ ತಗೊಂಡಿದ್ದೀರಿ, ನೆಕ್ಸ್ಟ್ ಕೃಷ್ಣನ ಮಥುರಾ ತಗೊಂತೀರಿ, ಅದಾದ್ಮೇಲೆ ಇನ್ನ ತಗಂತೀರಿ. ಇದೆಲ್ಲ ತಗೊಂತಾನೇ ಇರ್ಬೇಕಿನ್ನ. ನಮ್ಮಿಂದ ಏನೇನ್ ಕಿತ್ಕೊಂಡವ್ರೆ ಅದನ್ನೆಲ್ಲ ತಗಂತಾನೇ ಇರ್ಬೇಕಂದ್ರೆ ನಾವೆಲ್ಲ ಯಾವ ರೀತಿ ಇರ್ಬೇಕು? ನಾವು ಅವರಿಂದ ಏನು ಕಿತ್ಕೊಂಡಿಲ್ಲ, ನಮ್ಮಿಂದ ಕಿತ್ಕೊಂಡಿರೋದನ್ನ ಬಿಡೋದು ಬಿಡೋದು ಬೇಡ. ಅದಕ್ಕೋಸ್ಕರ ಇದೆಲ್ಲ ಸರಿ ಹೋಗ್ಬೇಕಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮತ್ತೆ ಮತ್ತೆ ಅವ್ರಾಗ್ಬೇಕಂದ್ರೆ ನೀವು ಅಲ್ಲಿಂದ ಹೋಗಿ ಬಂದಿದ್ದಾದ್ಮೇಲೆ, ಹಿರೇಮಣ್ಣಿಯವರು ಅರ್ಧ ಗಂಟೆ ಮಾತಾಡ್ಬಿಟ್ರು ಅಂತ ಹೇಳೋದಲ್ಲ, ಬೇರೆ ಇನ್ನೇನೇನೋ ಮಾಡಿದ್ರು ಅಂತ ಹೇಳೋದಲ್ಲ, ಒಳ್ಳೇದನ್ನೇ ಹೇಳ್ಬೇಕು. ಈ ಬಾಯಿಂದ ಬಾಯಿಗೆ ವಿಷಯ ವಿನಿಮಯ ಆಗ್ತಾ ಇದ್ರೆ ಅದರಷ್ಟು ಪ್ರಚಾರ ಬೇರೆ ಇನ್ಯಾವುದೂ ಇರಲ್ಲ. ಅವಾಗ್ಲೇ ಕೇಶವ ಪ್ರಸಾದ್ ಜಿ ಅವರು ಹೇಳ್ತಾ ಇದ್ರು, ಯಾರ್ಯಾರ ಹತ್ರ ವಾಟ್ಸಪ್ ಗ್ರೂಪ್ ಇದೆ ಅಂತ ಕೇಳಿದಾಗ ಎಲ್ಲಾರು ಕೈ ಎತ್ತಿದ್ರಿ. ಯಾರ್ಯಾರು ರಾಮ ಮಂದಿರಕ್ಕೆ ನಾನು ಹೋಗಿದಾಗ ವಾಟ್ಸಪ್ ಗ್ರೂಪ್ಗಳಲ್ಲಾಗ್ಲಿ ಫೇಸ್ಬುಕ್ ಗ್ರೂಪ್ ಅಲ್ಲಿ ಯಾರ್ಯಾರು ನೋಡಿದ್ರಿ ನಾನು ಹೋದಾಗ ಕೈ ಎತ್ತಿರಿ ಸ್ವಲ್ಪ ನೋಡೋಣ. ನೋಡ್ರಿ, ಇಷ್ಟೇ ಜನ. ನಿಮ್ಮೆಲ್ಲರ ಆಶೀರ್ವಾದದಿಂದ ಎಂ ಪಿ ಆಗಿದ್ದಕ್ಕೆ ಆ ರಾಮ ಮಂದಿರಕ್ಕೆ ಹೋಗಿ ಒಂದು ಏಳೆಂಟು ಸಲ ದರ್ಶನ ಮಾಡಿ. ಯಾಕಂದ್ರೆ ಭಗವಂತ ಕಣ್ಮುಂದೆ ಹಂಗೆ ನನ್ ಯಾವಾಗ ನೆನ್ಸ್ಕೊಂಡ್ರು ಕಣ್ಮುಂದೆ ಕಾಣಿಸ್ತಾ ಇರ್ಬೇಕು. ಅದಕ್ಕೋಸ್ಕರ ಏಳೆಂಟು ಸಲ ಹೋಗಿ ದರ್ಶನ ಮಾಡಿ. ಅದಾದ್ಮೇಲೆ ದೇವರ ಉತ್ಸವ ಮೂರ್ತಿಯನ್ನ ಮೂರ್ ರೌಂಡ್ ದೇವಸ್ಥಾನ ಪ್ರದಕ್ಷಿಣೆ ಹಾಕಿದಂತ ಸಂದರ್ಭದಲ್ಲಿ ಅದಕ್ಕೂ ಅವಕಾಶ ಸಿಕ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ಸನ್ಮಾನ್ಯ ನರೇಂದ್ರ ಮೋದಿಯವರ ಆಶೀರ್ವಾದದಿಂದ. ಐನೂರು ವರ್ಷಗಳು ಎಷ್ಟೋ ಜನ ರಾಮ್ ಭಕ್ತರ ಬಲಿದಾನಗಳಿಂದ ನಾವಿವತ್ತು ಆ ಯಶಸ್ಸನ್ನ ಕಂಡಿದ್ದೀರಿ. ನಾವು ರಾಮನ ಪ್ರತಿಷ್ಠಾಪನೆ ದಿನ ನಮ್ ನಮ್ಮ ಗ್ರಾಮಗಳಲ್ಲಿ ಹೋದಂತ ಸಂದರ್ಭದಲ್ಲಿ ನಾವೇನೋ ಭಜನೆ ಮಾಡ್ಬೇಕು, ಒಂದ್ ಬ್ಯಾನರ್ ಕಟ್ಬೇಕು, ಒಂದ್ ಬಂಟಿಂಗ್ ಕಟ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಎಷ್ಟೆಷ್ಟು ಕಿರುಕುಳಗಳು ಕೊಟ್ರು. ಆ ಪರ್ಮಿಷನ್ ಬೇಕು, ಈ ಪರ್ಮಿಷನ್ ಬೇಕು, ಅದ್ ಬೇಕು, ಇದ್ ಬೇಕು ಅನ್ನೋ ಲೆಕ್ಕಾಚಾರ ಅದನ್ನೆಲ್ಲ ನೀವೆಲ್ಲ ನೋಡಿದಿರಿ. ನಾವಂತೂ ಮರೆಯಲ್ಲ, ಲೈಫಲ್ಲಿ ಮರೆಯಲ್ಲ ಇದನ್ನ, ಯಾವ ತರ ಕಿರುಕುಳ ಆದ್ರೂ ಅವ್ರು ಎಷ್ಟೇ ಕಿರುಕುಳಗಳನ್ನ ಕೊಟ್ಟು ಅಧಿಕಾರಿಗಳನ್ನ ಬಳಸಿ ನಮ್ಗೆ ಎಷ್ಟೇ ಒತ್ತಡನ ಹಾಕಿದ್ರು ರಾತ್ರಿ ಒಂದೂವರೆ ಎರಡು ಗಂಟೆ ಎಲ್ಲಂದ್ರೆ ಅಲ್ಲಿ ರಾಮ್ ಭಜನೆ, ಎಲ್ಲಂದ್ರೆ ಅಲ್ಲಿ ಬಂಟಿಂಗು, ಎಲ್ಲಂದ್ರೆ ಅಲ್ಲಿ ಅನ್ನದಾನ, ಎಲ್ಲಂದ್ರೆ ಅಲ್ಲಿ ರಾಮನ ಜಪ ಮಾಡ್ತಾ ಇದ್ರು. ಅದನ್ನ ಯಾರ ಕೈನೆಲ್ಲ ತಡೆಯಕ್ಕಾಗುತ್ತಾ? ಅದಕ್ಕೋಸ್ಕರ ಎಂಟ್ನೂರು ವರ್ಷ ಆಳಿದ್ರಿ, ಅವಾಗೇ ನಿಮ್ ಕೈನಲ್ಲಿ ತಡೆಯಕ್ಕಾಗಿಲ್ಲ. ಇವತ್ತು ನಾವು ಯಾವ ತರ ಇದ್ದೀರಿ, ಏನ್ ಮಾಡಕ್ಕಾಗುತ್ತೆ ನಿಮ್ ಕೈನಲ್ಲಿ? ಅದಕ್ಕೋಸ್ಕರ ನಮ್ಮ ನನಗೆ ನಿಮ್ಮೆಲ್ಲರಿಗೂ ಏನಾದ್ರು ತಿಂಡಿ ಗಿಂಡಿ ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿತ್ತು. ನಿನ್ನೆ ಹಿರೇಮಡಿ ಸಾಹೇಬರು ಹೇಳಿದ್ರು. ನಾನು ಚಿಂತಾಮಣಿಗೆ ಫೋನ್ ಮಾಡಿ ಒಂದಷ್ಟು ಕಳ್ಳೆ ಬೀಜ, ಒಂದಷ್ಟು ನಿಪ್ಪಟ್ಟು, ಒಂದು ಚಳಿ ಗಿಳಿ ಆದ್ರೆ ಸೀನಿಯರ್ ಸಿಟಿಸನ್ಸ್ಗೆ, ಯುವಕರು ಸ್ವಲ್ಪ ಬಿಸಿಯಾಗಿರ್ತಾರೆ, ಸ್ವಲ್ಪ ಸೀನಿಯರ್ ಸಿಟಿಸನ್ಗೆ ಶಾಲು ತರನು ಇರ್ಬೇಕು, ಅದು ಬೆಡ್ಶೀಟ್ ಕೇಸರಿ ತರನು ಇರ್ಬೇಕು, ಬೆಡ್ಶೀಟ್ ತರನು ಇರ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅದು ತಗೊಂಬಂದಿದ್ರಿ. ಯಾರ್ಯಾರು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ ಅವರೆಲ್ಲ ಬೋಗಿಗಳಲ್ಲಿ ಯಾರ್ಯಾರು ಪ್ರಮುಖ ಅಂತ ಮಾಡಿರ್ತಾರೆ ಅವ್ರಿಗೆ ಇದನ್ನ ವಿತರಿಸಂತ ಕೆಲಸಗಳು ಮಾಡ್ತೀರಿ. ಈಗ ಒಂದ್ ಇಪ್ಪತ್ತು ಜನ ಸೀನಿಯರ್ ಸಿಟಿಸನ್ ಮಾತ್ರ ಇಲ್ಲಿ ಅದನ್ನ ಶಾಲನ್ನ ಹೊತ್ಸಿ ಅದನ್ನ ನೀವೆಲ್ಲೇ ಹೋದ್ರೇನು, ನೀವೆಲ್ಲೇ ದೇವಸ್ಥಾನದ ಹತ್ರ ಹೋಗ್ತಾ ಇದ್ರೇನು, ನೀವು ಮುಂದೆ ಹೋಗ್ತಾ ಇದ್ರೆ ನಿಮ್ ಕೈನಲ್ಲಿ ಒಂದು ರಾಮಂದು ಇದು ಹೈಟ್ ಆಗಿದ್ರೆ ಅದನ್ನ ನೋಡ್ಕೊಂಡು ನೀವು ಎಲ್ಲಾರು ನಿಮ್ ಜೊತೆಲಿ ಬರ್ತಾ ಇರ್ಬೇಕು. ಏ ಈ ಫ್ಲಾಗ್ ಐತೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವ್ರು ನಿಮ್ ಜೊತೆಲಿ ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಹತ್ತವಾಗ ಎಷ್ಟು ಜನ ಹತ್ತಿದಿರಿ, ಇಳಿಯುವಾಗ ಎಷ್ಟು ಜನ ಹತ್ತಿರಿ, ರೈಲ್ ಮೂವ್ ಆಗಕ್ ಮೊದ್ಲು ಮತ್ತೆ ಬಸ್ಸು ಮೂವ್ ಆಗಕ್ ಮೊದ್ಲು ಅವರೆಲ್ಲರೂ ಬಂದಿದಾರ ಅನ್ನೋದನ್ನ ಗಮನಿಸ್ಕೊಬೇಕು ನೀವು. ಅದಾದ್ಮೇಲೆ ಯಾರ್ಯಾರ ಬಿ ಪಿ ಶುಗರ್ ಇನ್ನೊಂದು ಮತ್ತೊಂದು ಇದೆ ಅಂತವ್ರ ಮಾತ್ರೆಗಳು ಇನ್ನೊಂದು ಮತ್ತೊಂದನ್ನೆಲ್ಲ ಹುಷಾರಾಗಿ ಮೊದ್ಲೇ ತೆಗೆದಿಟ್ಕೊಬೇಕು. ಅಂತವ್ರನ್ನೆಲ್ಲ ಕ್ಲೀನ್ ಆಗಿ ನೋಡ್ಕೊಂಡು ಸೀನಿಯರ್ ಸಿಟಿಸನ್ನ ಕ್ಲೀನ್ ಆಗಿ ಚೆನ್ನಾಗಿ ನೋಡ್ಕೊಂಡು ನೀವುನು ಯೋಗ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಂದು ರಾಮನ್ನ ನೀವೇನ್ ಕಣ್ ತುಂಬ್ಕೊಂಡಿರ್ತೀರಿ, ಮನೆಯಲ್ಲಿ ಹೋಗಿ ನಿಮ್ಮನ್ನ ಹೋದ ತಕ್ಷಣನೇ ನಿಮ್ಮನ್ನೆಲ್ಲ ಮುಟ್ಬೇಕು ಅಂತ ಬರ್ತಾರೆ ಎಲ್ಲರೂ. ಯಾಕಂದ್ರೆ ನೀವು ಅಯೋಧ್ಯಕ್ಕೆ ಹೋಗಿದ್ದೀರಿ, ನಿಮ್ಮನ್ನ ಮುಟ್ಬಿಟ್ರೆ ನಾವು ದರ್ಶನ ಮಾಡ್ದಂಗೆ ಅಂತೇಳಿ. ಅದಕ್ಕೋಸ್ಕರ ನೀವು ಹೋಗಿ ಬಂದು ಲೋಕಸಭಾ ಚುನಾವಣೆ ಮುಗಿಸ್ಕೊಂಡಿದ್ದಾದ್ಮೇಲೆ ಇನ್ನ ಕುಟುಂಬದವ್ರನ್ನೆಲ್ಲ ಕರ್ಕೊಂಡು ನಾವ್ ಮತ್ತೆ ಹೋಗೋಣ. ನಿಮ್ಮೆಲ್ಲರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ಹೇಳಿ ನಿಮ್ಮನ್ನ ಅಯೋಧ್ಯೆಗೆ ನೀವೇನ್ ಪ್ರವಾಸ ಹೋಗ್ತಾ ಇದ್ದೀರಿ ರಾಮನ ದರ್ಶನಕ್ಕೆ, ನಿಮಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ನಮ್ಮೆಲ್ಲರನ್ನ ಕುರಿತು ಉತ್ಸಾಹಿ ಮಾತುಗಳನ್ನು ಆಡಿದಂತ ಜನಪ್ರಿಯ ಸಂಸದರಾದಂತಹ ಮುನ್ಸಣ್ಣವರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದಗಳು. ಹಾಗೆ ರಾಜ್ಯದ ರಾಜ್ಯದ ಕಡೆಯಿಂದ ನೆನಪಿನ ಕಾಣಿಕೆಯನ್ನ ಕೊಡಬೇಕು ಅಂತ ಹೇಳಿ ಅವರಲ್ಲಿ ಜಗದೀಶ್ ಹಿರೇಮನಿಜಿ ಅವರಲ್ಲಿ ವಿನಂತಿ ಮಾಡ್ತೇನೆ. ಜಗದೀಶ್ ಜಿ.
ಹಾಗೆ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಕೇಶವ ಪ್ರಸಾದ್ ಅವರಿಗೂ ಸಹ ಮಾರ್ಗದರ್ಶನ ಮಾಡಿದ್ದಕ್ಕೆ ತುಂಬಾ ಧನ್ಯವಾದ ಸಲ್ಲಿಸ್ತೇವೆ. ಹಾಗೆ ಹಾಗೆ ರೈಲ್ವೆ ಅಧಿಕಾರಿಗಳಾದಂತಹ ನಾವಿದ್ ಸರ್ ಅವರು ಸಹ ಇದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಅಭಿನಂದಿಸುತ್ತಾ ನೆನಪಿನ ಕಾಣಿಕೆಯನ್ನ ರಾಜ್ಯದ ಪ್ರಮುಖರು ನೀಡ್ತಾ ಇದ್ದಾರೆ. ಜೈ ಶ್ರೀರಾಮ್. ಮಧ್ಯೆ ಬರಬೇಡಿ ಫೋಟೋ ತೆಗೆಯೋರು. ಹಾಗೆ ಈ ಒಂದು ವೇದಿಕೆಯಲ್ಲಿ ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ನಾರಾಯಣ ಸ್ವಾಮಿ ಅಣ್ಣವರು ಸಹ ಇದ್ದಾರೆ. ಸರಿ, ವೇಣುಗೋಪಾಲ್ ವೇಣುಗೋಪಾಲ್ ಅಣ್ಣವರು ಸಹ ಇದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಧನ್ಯವಾದ ಹಾಗೂ ಅಭಿನಂದನೆ ಸಲ್ಲಿಸ್ತೇನೆ. ವೇದಿಕೆಯಲ್ಲಿದ್ದಂತಹ ಎಲ್ಲ ಹಿರಿಯರಿಗೆ ನಮಸ್ಕರಿಸ್ತಾ ಎಲ್ಲ ರಾಮಭಕ್ತರು ನಾವು ಪ್ರಯಾಣ ಶುರು ಮಾಡೋಣ. ಏನು ಮಾರ್ಗದರ್ಶನ ಮಾಡಿದ್ದಾರೆ ಜಗದೀಶ್ ಅವರು, ಹಾಗೆ ಎಲ್ಲ ಅಂಶಗಳನ್ನ ಒಳಗೊಂಡಂತೆ ನಾವು ಗಮನಿಸಿಕೊಂಡು ಬೋಗಿಯ ಪ್ರಮುಖರು ಕೊಟ್ಟಂತ ಮಾಹಿತಿಗಳನ್ನ ತಗೊಂಡು ನಾವು ಸೂಚನೆ ಪಾಲನೆ ಮಾಡೋಣ. ಸಾಂಕೇತಿಕವಾಗಿ ಮಾತ್ರ ಒಂದು ಇಪ್ಪತ್ತು ಜನ ಬನ್ನಿ ಅಂತ ಹೇಳಿದ್ದಾರೆ. ದಯಮಾಡಿ, ಸಮಯ ಆಗಿದೆ, ಎಲ್ರಿಗೂ ನಿಮ್ಮ ಬೋಗಿನಲ್ಲಿ ಸಿಗುವಂತ ವ್ಯವಸ್ಥೆ ಆಗುತ್ತೆ. ದಯಮಾಡಿ ಎಲ್ರಿಗೂ ಸಹ ಅಲ್ಲಿಗೆ ಬರುತ್ತೆ, ನಿಮ್ಮ ಬೋಗಿಗೆ ಬರುತ್ತೆ. ದಯಮಾಡಿ ನಿಮ್ಮ ನಿಮ್ಮ ಸೀಟಿಗೆ ನೀವು ತೆರಳಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ. ಕೇವಲ ಇನ್ನ ಐದತ್ತು ನಿಮಿಷ ಮಾತ್ರ ಇದೆ. ಬೋಗಿ ಪ್ರಮುಖರು ಇಲ್ಲಿ ಬರಬೇಕು. ಆಯ್ತು, ಆ ಬೋಗಿ ಪ್ರಮುಖರು ದಯಮಾಡಿ ಎಲ್ಲರೂ ಸಹ ಈ ವೇದಿಕೆಯ ಎಡಭಾಗಕ್ಕೆ ಬನ್ನಿ ಅಂತ ಹೇಳಿ ನಾವು ವಿನಂತಿ ಮಾಡ್ತೀವಿ. ಎಲ್ರಿಗೂ ಸಹ ದಯಮಾಡಿ ಎಲ್ಲ ಭಕ್ತರು, ಸಮಯ ಐದೇ ನಿಮಿಷ ಇದೆ, ಟ್ರೈನ್ ಹೊರಡುತ್ತೆ, ಟ್ರೈನ್ ಹತ್ತಿ. ನಿಮಗೆ ಹಿರಿಯರಿಗೆ ಏನು ಶಾಲ್ ಕೊಡಬೇಕು ನಿಮ್ಮ ಬೋಗಿ ಪ್ರಮುಖ ಕೊಡ್ತಾರೆ. ದಯಮಾಡಿ ತಕ್ಷಣ ಟ್ರೈನ್ ಹತ್ತಿ. ಸಮಯ ಇನ್ನು ಐದತ್ತು ನಿಮಿಷ ಇದೆ ಅಷ್ಟೇ. ಹಾಗಾಗಿ ದಯವಿಟ್ಟು ನಿಮ್ಮ ಸೀಟಿಗೆ ಹೋಗಿ, ನಿಮ್ ಲಗೇಜ್ ಸಮೇತ ಹೋಗಿ. ದಯವಿಟ್ಟು ಬೇರೆ ಲಗೇಜ್ನ ಅಕಸ್ಮಾತ್ ಅಲ್ಲೇ ಇದ್ರೆ ಅದಕ್ಕೆ ಸ್ಟಿಕ್ಕರ್ ಅಂಟಿಸಿದೆ, ಅದರಲ್ಲಿ ಹೆಸರಿದೆ. ನಾವು ಸಹ ನಮ್ಮ ಲಗೇಜಿಗೆ ಸ್ಟಿಕ್ಕರ್ ಮೇಲೆ ನಮ್ಮ ಹೆಸರು, ನಮ್ಮ ವಿಳಾಸನ ನೋಟ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ವ್ಯತ್ಯಾಸ ಆದ್ರೆ ಅದನ್ನ ತಲುಪಿಸುವಂತ ಕೆಲಸನೂ ಸಹ ಆಗುತ್ತೆ. ನಿಮಗ್ ಸಿಕ್ಕಿದ್ರೆ ಸಹ ನೀವು ಸಹ ತಲುಪಿಸುವಂತ ಕೆಲಸ ಮಾಡಬೇಕು. ದಯಮಾಡಿ ಹತ್ಬೇಕು, ಟ್ರೈನ್ ಹತ್ಬೇಕು ಅಂತ ವಿನಂತಿ. ಅಣ್ಣ ಕಳಿಸ್ಕೊಡುತ್ತೆ, ದಯಮಾಡಿ ಬನ್ನಿ. ಟ್ರೈನ್ ಹತ್ತಿ ಹೊರಡ್ತಾ ಇದೆ. ತಮ್ಮ ತಮ್ಮ ಸೀಟಿಗೆ.